ನೋಡು ಪುರಬ್, ನಾನು ಮಾತಾಡುವಾಗಲೆಲ್ಲಾ ಅತ್ತೆ ಮಾವ ಮಾತಾಡ್ತಾ ಇರ್ತಾರೆ. ಕಾಗೆಗೆ ಕಪ್ಪು ಚುಕ್ಕೆ ಹಾಕಿದಂತಿದೆ. ಗಂಡ ಅತ್ತೆ ಹೇಳುತ್ತಿದ್ದ ಮಾತು ಕೇಳಿ ಸ್ವಲ್ಪ ಬೇಸರವಾಯಿತು. ಅವಳು ಕಪ್ಪಾಗಿರಲಿಲ್ಲ. ಕಡು ಕಂದು ಮತ್ತು ಒಳ್ಳೆಯ ಮೂಗು ಹೊಂದಿದ್ದಳು. ಆದರೆ ಆಕೆಯ ಪತಿ ಮತ್ತು ಅತ್ತೆ ಯಾವಾಗಲೂ ರಾಣಿಯ ಬಣ್ಣದ ಬಗ್ಗೆ ಗೇಲಿ ಮಾಡುತ್ತಿದ್ದರು. ಅವನು ಏನು ಮಾಡುತ್ತಾನೆ? ಅವಳು ನ್ಯಾಯೋಚಿತ ಮತ್ತು ರಾಣಿ ಕೃಷ್ಣ. ಜನರ ಬಗ್ಗೆ ಏನು? ಹೆಸರುಗಳನ್ನು ಹೆಸರಿಸುವಲ್ಲಿ ಅವರು ಪಿಎಚ್ಡಿ. ಎರಡನ್ನೂ ಕಪ್ಪು ಬಿಳುಪು ಜೋಡಿ ಎಂದು ಕರೆಯುತ್ತಿದ್ದರು. ಪುರಬನ ಮನಸ್ಸು ಸ್ಪಷ್ಟವಾಯಿತು. ರಾಣಿಯ ಬಳಿ ಯಾರಾದರೂ ಬಣ್ಣದ ಬಗ್ಗೆ ಮಾತನಾಡಿದರೆ ಅವಳಿಗೆ ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಅದಕ್ಕೆ ಒತ್ತಾಯ ಬಾರದಂತೆ ಚಿಕ್ಕ ಪುಟ್ಟ ಮಾತುಗಳನ್ನಾಡುತ್ತಿದ್ದಳು. ಆದರೆ ಅವರು ಮಾತನಾಡುವಾಗ ಅವರು ವಿಷಾದಿಸಿದರು. ಅವನ ತಾಯಿ ಯಾವಾಗಲೂ ಮನೆಯಲ್ಲಿ ಕಹಿಯನ್ನು ಇಡುತ್ತಿದ್ದರು. ಇವತ್ತು ಕೂಡ ಅದೇ ಆಯ್ತು. ಮನೆಯಲ್ಲಿ ಹಬ್ಬದ ವಾತಾವರಣದಲ್ಲಿ ಅತ್ತೆ ರಾಣಿಯೊಂದಿಗೆ ಬೆಳಿಗ್ಗೆ ಮಾತಾಡಿದಾಗ ಸ್ವಲ್ಪ ನರ್ವಸ್ ಆಗಿತ್ತು. ಅವರ ಮುಖವೂ ಶಾಂತವಾಗಿತ್ತು. ಪುರಬ್ ನಿಜವಾಗಿಯೂ ನಾಚಿಕೆ ಪಟ್ಟನು. ಅಪರಾಧಿಯಂತೆ ಕುಳಿತುಕೊಳ್ಳುವ ಬದಲು ಅವನು ಕೆಲಸಕ್ಕಾಗಿ ಹೊರಟನು. ಎಷ್ಟೋ ಹೆಂಗಸರು ಕಪ್ಪು ಸೀರೆ ಉಟ್ಟುಕೊಂಡು ಬೀದಿಯಲ್ಲಿ ಓಡಾಡುತ್ತಿದ್ದರು. ಅವರೆಲ್ಲ ಮೇಳೈಸಿರಲಿಲ್ಲ. ಆದರೆ ಆ ಕಪ್ಪು ಸೀರೆ ಅವರಿಗೆ ಚೆನ್ನಾಗಿ ಕಾಣಿಸುತ್ತಿತ್ತು. ಪುರಬ್ ಕೆಲಸದ ಸ್ಥಳಕ್ಕೆ ಹೋದನು. ಅವನ ಬಾಲ್ಯದ ಗೆಳೆಯ ವಿಕ್ಕಿ ಮತ್ತು ಅವನ ಇಡೀ ಕುಟುಂಬ ಒಟ್ಟಿಗೆ ಇತ್ತು. ನಾವು ಒಬ್ಬರಿಗೊಬ್ಬರು ಪರಿಚಯವಾದಾಗ ವಿಕ್ಕಿಯ ಹೆಂಡತಿ ಅವನ ಬೆನ್ನಿನಿಂದ ಬಂದಳು. ಅವಳೂ ಕಪ್ಪಾಗಿದ್ದಳು. ಕಪ್ಪು ಸೀರೆ ಉಟ್ಟಿದ್ದಳು. ಹಿಂದಿನಿಂದ ಒಂದು ಧ್ವನಿ ಬಂದಿತು, ನಿರೀಕ್ಷಿಸಿ ದೀದಿ, ನೀವು ಚೆನ್ನಾಗಿ ಕಾಣುತ್ತಿದ್ದೀರಿ. ನಿಮ್ಮ ಸೀರೆ ಕೂಡ ಚೆನ್ನಾಗಿದೆ, ನೀವು ಕೂಡ. ಪ್ರತೀಕ್ಷಾಳ ಮುಖದಲ್ಲಿ ಸಂತಸವಿತ್ತು. ವಿಕ್ಕಿ ಅದಕ್ಕಿಂತ ಹೆಚ್ಚು ಖುಷಿಯಾಗಿದ್ದ. ಪುರಬ್ ಕುತೂಹಲದಿಂದ ವಿಕ್ಕಿಯನ್ನು ನೋಡುತ್ತಿದ್ದನು. ಅದನ್ನು ನೋಡಿದ ವಿಕ್ಕಿ ತಿಳಿಯಿತು, ಅವರು ಪುರಬ್ ಅವರ ಪ್ರಶ್ನೆಗಳನ್ನು ಪರಿಹರಿಸಲು ಬಯಸಿದ್ದರು. ವಿಕ್ಕಿ ನೇರವಾಗಿ ಪುರಬ್ನನ್ನು ಕೇಳಿದನು, ನಿನ್ನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಕೇಳು. ನಾನು ನಿನಗೆ ಉತ್ತರಿಸಲು ಸಿದ್ಧನಿದ್ದೇನೆ. ಪುರಬ್ ಮೊದಲು ಉದ್ವಿಗ್ನಗೊಂಡನು ಮತ್ತು ನಂತರ ಅವನು ಇಲ್ಲ, ಅದು ಹಾಗಲ್ಲ ಎಂದು ಹೇಳಲು ಪ್ರಾರಂಭಿಸಿದನು. ವಿಕ್ಕಿ ಪುರಬ್ಗೆ, ನಿಮಗೆ ನನಗೆ ಗೊತ್ತಿಲ್ಲ, ನಾನು ಜನರ ಮನಸ್ಸನ್ನು ಎಷ್ಟು ಚೆನ್ನಾಗಿ ಓದಬಲ್ಲೆ. ನೀನು ನನ್ನ ಬಾಲ್ಯದ ಗೆಳೆಯ. ನಿನ್ನ ಮನಸ್ಸಿನಲ್ಲಿರುವ ಆಲೋಚನೆಗಳು ನನ್ನಿಂದ ಹೇಗೆ ಮರೆಯಾಗುತ್ತವೆ? ವಿಕ್ಕಿ ಮುಂದೆ ಹೇಳಿದ, ಸರಿ, ನಿನ್ನ ಪ್ರಶ್ನೆಯನ್ನು ನಾನು ಹೇಳುತ್ತೇನೆ. ನೀವು ಅದೇ ಯೋಚನೆ ಮಾಡುತ್ತಿದ್ದೀರಿ. ನನ್ನ ಹೆಂಡತಿ ಕಪ್ಪು ಬಣ್ಣದಲ್ಲಿದ್ದಾಳೆ ಮತ್ತು ಅವಳು ಕಪ್ಪು ಸೀರೆಯನ್ನು ಧರಿಸಿದ್ದಾಳೆ. ಆದರೂ ಅವಳು ಮತ್ತು ನಾನು ಎಷ್ಟು ಸಂತೋಷವಾಗಿದ್ದೇವೆ. ಪೂರಬ್ ಶಾಂತವಾಗಿ ಎಲ್ಲವನ್ನೂ ಕೇಳುತ್ತಿದ್ದನು ಮತ್ತು ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಕಪ್ಪು ಬಣ್ಣವು ಅಂತಹ ಬಣ್ಣವಾಗಿದೆ ಎಂದು ವಿಕ್ಕಿ ಹೇಳಿದರು. ಅದರಲ್ಲಿ ಪ್ರಪಂಚದ ಯಾವುದೇ ಬಣ್ಣವು ಮಿಶ್ರಣವಾಗಿದೆ. ಅದು ಎಂದಿಗೂ ಬದಲಾಗುವುದಿಲ್ಲ, ಅಂದರೆ ಅದು ಯಾವುದೇ ಇತರ ಬಣ್ಣಗಳ ಸಹವಾಸದಲ್ಲಿ ತನ್ನ ಅಸ್ತಿತ್ವವನ್ನು ಬಿಟ್ಟುಕೊಡುವುದಿಲ್ಲ. ಹಾಗೆಯೇ ಪ್ರತೀಕ್ಷಾ ಕೂಡ ಹೃದಯದಲ್ಲಿ ಆ ಬಣ್ಣದಂತೆಯೇ ಇರುತ್ತದೆ. ಯಾವತ್ತೂ ಕಲರ್ಫುಲ್ ಆಗದ ಹುಡುಗಿ ಅವಳು. ಅವನ ಆಸೆಯಂತೆ ಬದುಕಬೇಕು ಎಂದು ನಾನು ಭಾವಿಸುತ್ತೇನೆ. ನಾನು ಅವಳನ್ನು ಸಂತೋಷದಿಂದ ನೋಡಲು ಬಯಸುತ್ತೇನೆ. ಜನರ ಬಗ್ಗೆ ಏನು ಹೇಳುವುದು, ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಮಾತನಾಡಲು ಕುಳಿತಿದೆ. ಬಿಳಿಯರಾಗಿದ್ದಲ್ಲಿ ಹಲ್ಲಿ ಎಂದು ಕರೆಯುತ್ತಾರೆ, ಕಪ್ಪಾಗಿದ್ದಲ್ಲಿ ಇಲಿ ಅಥವಾ ಕಾಗೆ ಎನ್ನುತ್ತಾರೆ. ಜನರು ಏನು ಹೇಳುವುದಿಲ್ಲ? ಅಪಹಾಸ್ಯ ಮಾಡುವವರು ನಮ್ಮನ್ನು ಹೊಡೆಯುತ್ತಾರೆ. ನಾವು ಯಾವಾಗಲೂ ಸಂತೋಷವಾಗಿರಬೇಕು. ಅದನ್ನೇ ನಾನು ಈಗ ಮಾಡುತ್ತಿದ್ದೇನೆ. ಅವಳು ಬೆಳಿಗ್ಗೆ ನನ್ನನ್ನು ಕೇಳಿದಳು, ನಾನು ಹೇಗೆ ನೋಡುತ್ತಿದ್ದೇನೆ? ನೀವು ಚೆನ್ನಾಗಿ ಕಾಣುತ್ತಿದ್ದೀರಿ ಎಂದು ಕೋಲ್ಗೇಟ್ ಹೇಳಿದಾಗ ಅವಳ ಮುಖದಲ್ಲಿ ನಗು ನಗು ನೋಡಿ ನನಗೆ ಧನಾತ್ಮಕ ಶಕ್ತಿ ಬಂತು. ನಾವು ಮನೆಯಿಂದ ಹೊರಬಂದಾಗ ಅತ್ತಿಗೆ ಚೆನ್ನಾಗಿ ಕಾಣುತ್ತಿದೆ ಎಂದು ಎಲ್ಲರೂ ಹೇಳಲಾರಂಭಿಸಿದರು. ನಾವಿಬ್ಬರೂ ಒಳ್ಳೆಯ ಮನಸ್ಸಿನಿಂದ ಇದನ್ನು ಯೋಚಿಸಿದ್ದೇವೆ. ಯಾರೋ ಏನೋ ತೆಗಳಲು ಹೇಳಿರಬೇಕು ಅಲ್ಲವೇ? ಅದರಿಂದಾಗಿ ಬದುಕಿನ ದಿಕ್ಕನ್ನೇಕೆ ಬದಲಿಸಬೇಕು? ಪೂರಬನಿಗೆ ತನ್ನ ಮನೆಯ ಬೆಳಗಿನ ವಾತಾವರಣ ನೆನಪಾಯಿತು. ಅವನು ತನ್ನ ಮೇಲೆ ಕೋಪಗೊಂಡನು. ಅವರು ನಿಜವಾಗಿಯೂ ತಪ್ಪು ಎಂದು ಭಾವಿಸಿದರು. ರಾಣಿಯನ್ನು ನೋಯಿಸುವವನು ನಾನು, ಅದಕ್ಕಾಗಿಯೇ ಎಲ್ಲರೂ ಅವಳಿಗೆ ಹೇಳುತ್ತಾರೆ. ಈಗ ನಾನು ನನ್ನ ತಪ್ಪನ್ನು ಸರಿಪಡಿಸಿ ಅವಳಲ್ಲಿ ಕ್ಷಮೆ ಕೇಳಬೇಕು. ನಗುತ್ತಾ ವಿಕ್ಕಿಗೆ ವಿದಾಯ ಹೇಳಿದ. ಕೆಲಸ ಮುಗಿಸಿ ಸೀರೆ ಅಂಗಡಿಗೆ ಹೋದರು. ಅವನು ರಾಣಿಗೆ ಕಪ್ಪು ಸೀರೆಯನ್ನು ತೆಗೆದುಕೊಂಡು ಮನೆಗೆ ಹೋದನು. ಮನೆಗೆ ಹೋದ ನಂತರ ರಾಣಿ ಶಾಂತವಾಗಿ ಕುಳಿತಿದ್ದಳು. ರಾಣಿಯನ್ನು ಕರೆದು ಸೀರೆಯನ್ನು ಅವಳ ಕೈಯಲ್ಲಿ ಕೊಟ್ಟನು. ರಾಣಿಗೆ ಏನೋ ಬೇರೆ ಅನಿಸಿತು. ಅವಳು ಪ್ರಶ್ನೆಯ ಕಣ್ಣುಗಳಿಂದ ಪೂರ್ವದ ಕಡೆಗೆ ನೋಡಿದಳು. ಅವಳು ಪೆಟ್ಟಿಗೆಯನ್ನು ತೆರೆದಾಗ ಅವಳು ಕಪ್ಪು ಸೀರೆಯನ್ನು ನೋಡಿದಳು. ರಾಣಿ, ನಿನಗಾಗಿ ಈ ಸೀರೆ ತಂದಿದ್ದೇನೆ. ಇಂದು ನೀವು ಅದನ್ನು ಹೇಗೆ ಧರಿಸುತ್ತೀರಿ ಎಂದು ನನಗೆ ತೋರಿಸು. ಇಷ್ಟವಿಲ್ಲದಿದ್ದರೆ ಸೀರೆ ಬದಲಾಯಿಸುತ್ತೇವೆ. ಈ ಬಣ್ಣದಲ್ಲಿ ನೀವು ಹೇಗೆ ಕಾಣುತ್ತೀರಿ ಎಂದು ನೋಡೋಣ. ರಾಣಿಗೆ ಸ್ವಲ್ಪ ಇಷ್ಟವಾಯಿತು. ಬೇಗ ರೆಡಿಯಾಗಿ ಹೊರ ಹೊರಡೋಣ. ಕ್ಲೈಂಟ್ಗೆ ಹೋಗಬೇಕು. ಅವರು ಜೋಡಿಯಾಗಿ ಕರೆದಿದ್ದಾರೆ. ಪೂರಬ್ನ ಮಾತುಗಳನ್ನು ಕೇಳಿ ರಾಣಿ ತಯಾರಾಗಲು ಹೋದಳು. ಕಪ್ಪು ಸೀರೆ, ಅವಳ ಮೇಲೆ ಹಗುರವಾದ ಮೇಕಪ್ ಮತ್ತು ಉದ್ದನೆಯ ಕೂದಲಿನ ಬ್ಯಾಂಡ್. ಪೂರಬ್ ಬಗ್ಗೆ ಏನು? ಪೂರಬ್ನ ತಾಯಿಯು ರಾಣಿಯನ್ನೇ ನೋಡುತ್ತಲೇ ಇದ್ದಳು. ಪೂರಬ್: ರಾಣಿ ಕ್ಷಮಿಸಿ. ಹೌದು. ಹೇ, ನಾನು ಯಾವಾಗಲೂ ನಿಮ್ಮ ಬಗ್ಗೆ ಜನರ ಮಾತಿನಲ್ಲಿ ಮಾತನಾಡುತ್ತಿದ್ದೆ ಮತ್ತು ನಿಜವಾದ ಸೌಂದರ್ಯವು ಏನಿದೆ ಎಂಬುದನ್ನು ನಾನು ಮರೆತಿದ್ದೇನೆ. ಎರಡೇ ಎರಡು ಬಣ್ಣಗಳು. ಇದನ್ನು ತಿಳಿದ ಮೇಲೆ ಬದುಕುವುದನ್ನು ನಿಲ್ಲಿಸಬೇಕೇ? ನಿಮ್ಮ ಸ್ವಂತ ಆದ್ಯತೆಗಳನ್ನು ನೀವು ಬಿಟ್ಟುಕೊಡಬೇಕೇ? ನೀವು ಕಪ್ಪು ಸೀರೆ ಧರಿಸಲು ಇಷ್ಟಪಟ್ಟಿದ್ದೀರಿ, ಅಲ್ಲವೇ? ಆದರೆ ನಾನು ಯಾವಾಗಲೂ ನಿಮಗೆ ಅಡ್ಡಿಪಡಿಸುತ್ತಿದ್ದೆ. ಈಗ ನಾನು ಅರ್ಥಮಾಡಿಕೊಂಡಿದ್ದೇನೆ. ಯಾವುದೇ ಬಣ್ಣವನ್ನು ಚಿತ್ರಿಸುವಾಗ ಮನಸ್ಸು ಸ್ಪಷ್ಟವಾಗಿದ್ದರೆ ಸೌಂದರ್ಯವೂ ಹೊಳೆಯುತ್ತದೆ. ನಿಮಗೆ ಬೇಕಾದ ರೀತಿಯಲ್ಲಿ ಬದುಕು. ನಾನು ನಿಮಗೆ ಇಲ್ಲ ಎಂದು ಹೇಳುವುದಿಲ್ಲ. ಮತ್ತು ಹೌದು, ನೀವು ನಿಜವಾಗಿಯೂ ಸುಂದರವಾಗಿ ಕಾಣುತ್ತೀರಿ. ಈ ಕಪ್ಪು ಬಣ್ಣವು ನಿಮ್ಮ ಮೈಬಣ್ಣಕ್ಕೆ ಚೆನ್ನಾಗಿ ಹೊಂದುತ್ತದೆ. ಇದನ್ನು ಕೇಳಿದ ರಾಣಿಯ ಮುಖದ ಕೆಂಪು ಇನ್ನಷ್ಟು ಹೆಚ್ಚಿತು. ಅವಳು ನಾಚಿಕೆಯಿಂದ ಪೂರಬ್ನಿಗೆ, ನೀನೂ ಇದ್ದೀಯಾ? ಪೂರಬ್ ರಾಣಿಯ ನಗುಮುಖವನ್ನು ನೋಡಿ ಅವಳ ಬದಲಾದ ಆಲೋಚನೆಗಳಿಂದ ಸಂತೋಷಗೊಂಡನು. ವಿಕ್ಕಿಯ ಮಾತಿನಿಂದಲೇ ಈ ಬದಲಾವಣೆ ಆದ ಕಾರಣ ಪೂರಬ್ ವಿಕ್ಕಿಗೆ ಧನ್ಯವಾದ ಹೇಳಿದನು. ಸುಂದರವಾಗಿ ಕಾಣಲು ಸುಂದರವಾಗಿ ಕಾಣುವುದು ಅನಿವಾರ್ಯವಲ್ಲ, ಆದರೆ ಸುಂದರ ಚಿಂತನೆಯನ್ನು ಹೊಂದಿರುವುದು ಮುಖ್ಯ. ಒಬ್ಬ ವ್ಯಕ್ತಿಯ ಮನಸ್ಸು ಸುಂದರವಾಗಿದ್ದರೆ ಅದು ಯಾವ ಬಣ್ಣದ್ದಾಗಿದೆ ಎಂಬುದು ಮುಖ್ಯವಲ್ಲ. ಈ ಕಥೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು.